ಇವತ್ತು ನಮ್ಮೊಟ್ಟಿಗೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕ ಅಹಿಂದ ಸಂಘಟನೆಗಳ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಜಾಗೃತ ವೇದಿಕೆ ಹಾಗೂ ಅಹಿಂದ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಟ್ಟಿಗೆ ಹಿರಿಯ ಕಾಂಗ್ರೆಸ್ ಮುಖಂಡರು, ಹಿಂದುಳಿದ ವರ್ಗಗಳು ಮುಖಂಡರು ಆದಂಥ ಜೆ ಜೆ ಆನಂದ್ ಅವರು ಇದ್ದಾರೆ ಮತ್ತು ಜಿಲ್ಲಾ ವಿಶ್ವಕರ್ಮ ಬಡಗಿಗಳ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಮೊಗಣ್ಣಾಚಾರ್ ನಮ್ಮೊಟ್ಟಿಗಿದ್ದಾರೆ. ಹಿಂದುಳಿದ ವರ್ಗಗಳ ಮುಖಂಡರಾದಂಥ ಲೋಕೇಶ್ ಕುಮಾರ್ ಮಾದಾಪುರ ನಮ್ಮೊಟ್ಟಿಗಿದ್ದಾರೆ. ಅದು ಮೈಸೂರು ಬಸವಣ್ಣ ನಮ್ಮೊಟ್ಟಿಗಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಿವತ್ತು ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಲಿಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಮತ್ತು ಅದರ ಮುಖಂಡರುಗಳು ಏನೆಲ್ಲ ಷಡ್ಯಂತ್ರವನ್ನು ಮಾಡಿದ್ರು, ಮಾಡ್ತಾ ಇದ್ದಾರೆ ಕೂಡ. ಅಂದರೆ ಅವ್ರ ಉದ್ದೇಶ ಏನಿತ್ತು, ಅಹಿಂದ ನಾಯಕತ್ವವನ್ನು ನಾಶ ಮಾಡಬೇಕು, ಆ ಮೂಲಕ ಅಹಿಂದ ಸಮುದಾಯಗಳನ್ನು ಗುಲಾಮಗಿರಿಗೆ ತಳ್ಳಬೇಕು, B J P J D S ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಈ ಸಮುದಾಯಗಳು ಅನ್ನೋ ಮನಸ್ಥಿತಿಯನ್ನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಳಗೊಂಡಿತ್ತು. ಅದಕ್ಕೆ ತಕ್ಕ ಉತ್ತರವನ್ನು ಅಹಿಂದ ಸಮುದಾಯಗಳು ಉಪಚುನಾವಣೆ, ಕರ್ನಾಟಕದ ಉಪಚುನಾವಣೆಯಲ್ಲಿ ನೀಡಿದ್ದಾವೆ. ಅಹಿಂದ ಸಮುದಾಯಗಳ ನಾಯಕತ್ವಕ್ಕೆ ಕೈ ಹಾಕಿದ್ರೆ, ಅಹಿಂದ ಸಮುದಾಯದ ನಾಯಕನನ್ನೇನಾದರೂ ತೇಜೋವಧೆ ಮಾಡಲಿಕ್ಕೆ, ನಾಶ ಮಾಡ್ಲಿಕ್ಕೆ ಹೊರಟ್ರೆ ಅಹಿಂದ ಸಮುದಾಯ ಎಷ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಡ್ತದೆ ಅನ್ನೋದು ಕರ್ನಾಟಕ ರಾಜ್ಯದ ಮೂರು ಉಪಚುನಾವಣೆಯಲ್ಲಿ ಸಾಬೀತಾಗಿದೆ. ಈಗಲಾರ ಅರ್ಥ ಮಾಡ್ಕೋಬೇಕು, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದು ನೈತಿಕ ರಾಜಕಾರಣವನ್ನು ಮಾಡಬೇಕು. ಅವ್ರು ಮಾಡ್ತಾ ಇರೋಂಥದ್ದು ದ್ವೇಷ ರಾಜಕಾರಣ, ಸ್ವಾರ್ಥ ರಾಜಕಾರಣ, ನೀತಿಗೆಟ್ಟ ರಾಜಕಾರಣ B J P J D S ಮಾಡ್ತಾ ಇರುವಂಥದ್ದು. ಸೊ ಆ ಕಾರಣಕ್ಕಾಗಿ ಆ ಒಂದು ಉಪಚುನಾವಣೆ ಮೂರು ಕ್ಷೇತ್ರವನ್ನು ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ ಗೆಲ್ಲೋದ್ರ ಮೂಲಕ ಸಮರ್ಥವಾದ ಉತ್ತರವನ್ನು B J P J D ಎಸ್ಗೆ ಕೊಟ್ಟಿದೆ. ಆ ಕಾರಣಕ್ಕಾಗಿ ನಾವು ಒಂದು ಹಂತಕ್ಕೆ ಅಹಿಂದ ಸಮುದಾಯಗಳು ಸಂಘಟಿತರಾದರೆ ಏನೆಲ್ಲ ಆಗುತ್ತೆ ಅನ್ನೋದು ಇದು ಉದಾಹರಣೆ. ನಾವು ಭಾಳಷ್ಟು ಹೋರಾಟಗಳನ್ನ ಮಾಡಿದ್ದೀವಿ.
ಮೈಸೂರಿನಿಂದ ಡೆಲ್ಲಿವರೆಗೆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅಹಿಂದ ನಾಯಕತ್ವಕ್ಕೆ ಕೈ ಹಾಕಬೇಡಿ, ಅಹಿಂದ ನಾಯಕರಾದ ಸಿದ್ದರಾಮಯ್ಯನವರ ವಿರುದ್ಧ ನೀವು ಷಡ್ಯಂತ್ರ ಮಾಡಬೇಡಿ ಅಂತೇಳಿ ಆ ಹೋರಾಟದ ಪ್ರತಿಫಲ ಇವತ್ತು ಕರ್ನಾಟಕದಲ್ಲಿ ಆಗಿದೆ. ಹಾಗೆ ಮುಂದುವರೆದು ಇದೇ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಒಂದು ಅಹಿಂದ ಸಂದ ಸಂಘಟನೆಗಳ ನೇತೃತ್ವದಲ್ಲಿ ಶ್ರೀ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಶ್ರೀ ಸಿದ್ದರಾಮಯ್ಯ ಸ್ವಾಭಿಮಾನಿ ಅಹಿಂದ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾವೇಶದ ಉದ್ದೇಶ ಸಂವಿಧಾನವನ್ನು, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುವಂಥವ್ರನ್ನ ಕಾಪಾಡುವಂಥದ್ದು, ಉಳಿಸ್ಕೊಳ್ಳುವಂಥದ್ದು. ಸಂವಿಧಾನಕ್ಕೆ ಅಪಾಯ ಬಂದಂಥ ಸಂದರ್ಭದಲ್ಲಿ ಸಂವಿಧಾನದ ಪರವಾಗಿರುವಂಥ ಮನಸ್ಥಿತಿಗಳು, ಪ್ರಜಾಪ್ರಭುತ್ವವಾದಿಗಳು, ಪ್ರಗತಿಪರರು, ಅಹಿಂದ ಸಮುದಾಯಗಳು ಮತ್ತು ಎಲ್ಲ ವರ್ಗದ ಬಡವರು ಅದನ್ನು ರಕ್ಷಣೆ ಮಾಡ್ಕುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಅದು ಸಂವಿಧಾನ ಆಗಿರ್ಬೋದು, ಸಂವಿಧಾನದ ಪರವಾಗಿರುವಂಥ ವ್ಯಕ್ತಿಗಳಾಗಿರ್ಬೋದು. ಆ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಸಂವಿಧಾನದ ಪರವಾಗಿರುವಂಥ ಬಹಳ ಗಟ್ಟಿ ನಾಯಕತ್ವ. ಇಡೀ ದೇಶದಲ್ಲೇ ನಾನು ಅಹಿಂದ ಪರ ಅಂತೇಳಿ ಘಂಟಾಘೋಷವಾಗಿ ಘೋಷಣೆ ಮಾಡಿದಂಥ ಯಾರು ಮುಖ್ಯಮಂತ್ರಿ ದೇಶದಲ್ಲಿದ್ದರೆ ಅದು ಸಿದ್ದರಾಮಯ್ಯನವರು. ಹಂಗಂದ್ಬಿಟ್ಟು ಅವರು ಬರೀ ಅಹಿಂದ ಸಮುದಾಯಗಳಿಗೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಅವರ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಎಲ್ಲ ವರ್ಗದ ಬಡವರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಕೈ ಬಲಪಡಿಸ್ಲಿಕ್ಕೆ, ಅಹಿಂದ ಸಮುದಾಯಗಳ ಒಗ್ಗಟ್ಟನ್ನು ಪ್ರದರ್ಶನ ಮಾಡಲಿಕ್ಕೆ, ಶಕ್ತಿಯನ್ನು ತೋರಿಸ್ಲಿಕ್ಕೆ ಜೆ ಡಿ ಎಸ್ ಕಾಂಗ್ರೆಸ್ಗೆ ಮತ್ತು ಸಂವಿಧಾನ ವಿರೋಧಿಗಳಿಗೆ, ಪ್ರಜಾಪ್ರಭುತ್ವ ವಿರೋಧಿಗಳಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಕರ್ನಾಟಕ ರಾಜ್ಯದ ಮೂಲಕ ಇಡೀ ದೇಶಕ್ಕೆ ಅಹಿಂದ ಸಮುದಾಯದ ಶಕ್ತಿ ಏನು, ಅಹಿಂದ ಸಮುದಾಯ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು, ಪ್ರಜಾಪ್ರಭುತ್ವದ ತಂಟೆಗೆ ಬಂದರೆ, ಸಂವಿಧಾನದ ತಂಟೆಗೆ ಬಂದರೆ ನಿಮ್ಮನ್ನ ನಿರ್ನಾಮ ಮಾಡುತ್ತೆ ರಾಜಕೀಯವಾಗಿ ಅನ್ನೋ ಸಂದೇಶವನ್ನು ಕರ್ನಾಟಕದ ಮೂಲಕ ಕೊಟ್ಟಿದ್ದಾರೆ, ಕೊಟ್ಟಿದ್ದೀವಿ ಆಗಲೇ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯರಂಥ ನಾಯಕತ್ವವನ್ನು ನಾಶ ಮಾಡ್ಲಿಕ್ಕೆ ಹೊರಟ್ರೆ, ಆ ಮೂಲಕ ಅಹಿಂದ ನಾಯಕತ್ವವನ್ನು ನಾಶ ಮಾಡ್ಲಿಕ್ಕೆ ಹೊರಟ್ರೆ ಈ ಸಮುದಾಯಗಳು ಸಹಿಸೋದಿಲ್ಲ, ರೊಚ್ಚಿಗೆ ಹೇಳ್ತವೆ. ಆ ಕಾರಣಕ್ಕಾಗಿ ಇನ್ಮೇಲಾದ್ರೂ ಎಚ್ಚೆತ್ಕೊಂಡು ಸಿದ್ದರಾಮಯ್ಯನಂಥ ನಾಯಕರ ವಿರುದ್ಧ ನೀವು ಅಪಪ್ರಚಾರ ಮಾಡುವಂಥದ್ದನ್ನ, ತೇಜೋವಧೆ ಮಾಡುವಂಥದ್ದನ್ನ ನಿಲ್ಲಿಸಬೇಕು ಅಂತೇಳಿ ಸಂದೇಶ ಕೊಡಲಿಕ್ಕೆ ನಾವು ಕೊಟ್ಟಿರುವಂಥದ್ದು. ನೋಡ್ರಿ, ಇಷ್ಟೆಲ್ಲ B J P J D S Siddaramaiah ವಿರುದ್ಧ ಆರೋಪ ಮಾಡಿದ್ರು. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಬರೀ ಸುಳ್ಳೇ ಹೇಳ್ತಾ ಬಂದರು, ಬರೀ ಅಪಪ್ರಚಾರ ಮಾಡ್ತಾನೆ ಬಂದರು. ಏನಂದ್ರೆ ಸಿದ್ದರಾಮಯ್ಯವರ ನಲವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಬಹಳ ಪಾರದರ್ಶಕವಾಗಿ ರಾಜಕಾರಣ ಮಾಡ್ಕೊ ಬಂದಿರುವಂಥದ್ದು ಅವರು. ಯಾವುದೋ ಹದಿನಾಲ್ಕು ಸೈಟ್ನ ನೀವು ಇಟ್ಕೊಂಡು ಸಿದ್ದರಾಮಯ್ಯವ್ರನ್ನ ರಾಜಕೀಯವಾಗಿ ಮುಗಿಸ್ಬಿಟ್ಟು ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬಿಡ್ತೀನಿ ಅಂತ ಹೊರಟಿರೋದಿದೆಯಲ್ಲ, ನೀವು ಪಾದಯಾತ್ರೆ ಮಾಡ್ಕೊಂಬಂದ್ರಿ ಎಲ್ಲಿಂದ? ಬೆಂಗಳೂರಿಂದ ಮೈಸೂರವರೆಗೆ. ಅದೇ ಚನ್ನಪಟ್ಟಣದಲ್ಲಿ ಮತದಾರ ಏನು ಹೇಳ ಏನು ಏನು ಉತ್ತರ ಕೊಟ್ಟಿದ್ದಾನೆ ನಿಮಗೆ? ಪಾದಯಾತ್ರೆಗೆ ಉತ್ತರ ಇದೆ. ದೇವೇಗೌಡರು ಹೇಳ್ತಿದ್ರು, ಸಿದ್ದರಾಮಯ್ಯನ ನಾಶ ಮಾಡ್ಬಿಡ್ಬೇಕು, ಸಿದ್ದರಾಮಯ್ಯಂಗೆ ಸೊಕ್ಕಿದೆ, ಸೊಕ್ಕು ಮುರಿದು ಬಿಡ್ಬೇಕು, ಈ ಸರ್ಕಾರನ ಕಿತ್ತೆಸ್ಬಿಡ್ಬೇಕು ಅಂತೇಳಿ ಚನ್ನಪಟ್ಟಣದಲ್ಲಿ ನೀವು ಭಾಷಣ ಮಾಡ್ತೀರಿ. ಉತ್ತರ ಏನು ಕೊಟ್ರು ಜನ? ದೇವೇಗೌಡರು ಬಹಳ ಹಿರಿಯ ರಾಜಕಾರಣಿ, ಮುತ್ಸದಿ ರಾಜಕಾರಣಿ, ಅವ್ರಿಗೂ ಸಹಿಸಕ್ಕಾಗ್ತಾ ಇಲ್ಲ ಸಿದ್ದರಾಮಯ್ಯ ಎರಡನೇ ಸರಿ ಮುಖ್ಯಮಂತ್ರಿ ಆಗಿರೋದನ್ನ. ಕುಮಾರಸ್ವಾಮಿಗೂ ಸಹಿಸಕ್ಕಾಗ್ತಿಲ್ಲ, ದೇವೇಗೌಡರಿಗೂ ಸಹಿತ ಸಹಿಸಕ್ಕಾಗ್ತಿಲ್ಲ, ಬಿಜೆಪಿಗೂ ಸಹಿಸಕ್ಕಾಗ್ತಿಲ್ಲ, ಆರ್ ಎಸ್ ಎಸ್ ಅವ್ರಿಗೆ ಮೊದಲೇ ಸಹಿಸಕ್ಕಾಗ್ತಾ ಇಲ್ಲ.
ಬೆಂಗಳೂರಿಂದ ಮೈಸೂರು ತನಕ ನಮ್ಮದೇ ಯುವಕರು ಹೋಗ್ತಾ ಇದಾರಲ್ಲ.
ನಿಮ್ಮದೇ ಪ್ರಾಬಲ್ಯ ಇದೆ ಅಂತೇಳಿ ಅಂದರೆ ಒಂದು ಸಂದೇಶ ಏನು ಕೊಟ್ಟಿದೆ ಅಂತಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಈ ಉಪಚುನಾವಣೆಯಲ್ಲಿ ನೀವು ಯಾವುದೋ ಒಂದು ಎರಡು ಜಾತಿ ನಂಬ್ಕೊಂಡು, ಸಮುದಾಯಗಳನ್ನ ನಂಬ್ಕೊಂಡು ರಾಜಕಾರಣ ಮಾಡೋಕ್ಕಾಗೋದಿಲ್ಲ ಅಂತ. ಎಲ್ಲ ಸಮುದಾಯಗಳನ್ನ ವಿಶ್ವಾಸ ಗಳಿಸ್ಕೊಂಡಿದ್ರು ಮಾತ್ರ ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ. ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೋ ಒಂದು ಅಥವಾ ಎರಡು ಜಾತಿಗಳನ್ನ ನಂಬ್ಕೊಂಡು ನಾವು ಇಡೀ ವ್ಯವಸ್ಥೆಯನ್ನ ಬುಡಮೇಲ್ ಮಾಡ್ಬಿಡ್ತೀವಿ ಅಂತ ಹೊರಟ್ರೆ ಅದಕ್ಕೆ ಉತ್ತರ ಇದೆ. ಅಹಿಂದ ಸಮುದಾಯಗಳು ಸರಿಯಾಗಿ ಸಂಘಟನೆ ಆಗಿಲ್ಲ ಇನ್ನೂ. ಅವ್ರು ವ್ಯವಸ್ಥಿತವಾಗಿ ಸಂಘಟಿತರಾದ್ರೆ ಈ ದೇಶದಲ್ಲಿ ಪ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಅಧಿಕಾರನ ಚಲಾಯಿಸುವಂಥ ಜಾಗದಲ್ಲಿ ನಾವೇ ಕೂತಿರ್ತೀವಿ ಆಗ್ಲೂ. ಮೊನ್ನೆ ಎಲ್ಲ ಪೇಜಾವರ ಸ್ವಾಮಿಗಳು, ವಿಶ್ವೇಶ್ವರ ಪ್ರಸನ್ನ ತೀರ್ಥ ಸ್ವಾಮಿಗಳು ಏನೋ ಒಂದ್ ಕಡೆ ಹೇಳ್ತಾರೆ, ಯಾವುದೋ ಒಂದು ಸಂತರ ಸಮಾವೇಶದಲ್ಲಿ, ಅವ್ರ ಪರವಾಗಿರೋ ಸಂವಿಧಾನ ಬೇಕಂತ ಅವ್ರಿಗೆ. ಈಗ ಸಂವಿಧಾನ ಅವ್ರ ಪರವಾಗಿಲ್ವಂತೆ. ಎಂಥ ಬಾಲಿಶವಾದಂಥ ಹೇಳಿಕೆ ಅಂತ ಅಂದ್ರೆ, ಜಾತ್ಯತೀತವಾದಂಥ ಸಂವಿಧಾನ ನಮ್ಮ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರೋದು ನಮಗೆ. ಅವ್ರಿಗೆ ಸನಾತನ ಹಿಂದುತ್ವ ಬೇಕು ಅಂದರೆ ನಾವೆಲ್ಲ ಗುಲಾಮರಾಗಿರ್ಬೇಕು ಅವ್ರಿಗೆ. ಶೋಷಿತ ಸಮುದಾಯಗಳು ಅವ್ರಿಗೆ ಗುಲಾಮರಾಗಿರ್ಬೇಕು ಯಾವಾಗಲೂ. ಶತಶತಮಾನಗಳವರೆಗೆ ಹಿಂದಿಂದ ಶತ ಶತಮಾನಗಳಿಂದ ಶೋಷಣೆ ಮಾಡ್ಕೊಂಡ್ ಬಂದಿದ್ದೀರಿ, ನಮ್ಮನ್ನ ಗುಲಾಮ್ಗಿರಿಲಿ ನಡೆಸ್ಕೊಂಡಿದ್ದೀರಿ. ಇವತ್ತು ಕೂಡ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ ಬಾ ಭಾಳಷ್ಟು ಕಡೆ ಇಲ್ಲೇ ನಮ್ಮ ಸುತ್ತಮುತ್ತ, ಭಾಳ ದೂರಕ್ಕೆ ಹೋಗೋದು ಬೇಡ, ಮೈಸೂರು ಜಿಲ್ಲೆಯಲ್ಲೇ ಭಾಳಷ್ಟು ಕಡೆ ಸಿಗ್ತದೆ. ಇಲ್ಲೇ ಮೊನ್ನೆ ಮೊನ್ನೆ ಎಲ್ಲ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಒಂದಾಗಿತ್ತು. ಇನ್ನೂ ದೇವಸ್ಥಾನಕ್ಕೆ ಪ್ರವೇಶ ಕೊಡ್ತಾ ಇಲ್ಲ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ, ಹಿಂದುಳಿದ ವರ್ಗದವ್ರು ಎಲ್ಲ ಕೆಲವು ಭಾಳಷ್ಟು ಕಡೆ ಇನ್ನೂ ದೇವಸ್ಥಾನ ಒಳಗಡೆ ಬಿಟ್ಕೊಂತ ಇಲ್ಲ ನೀವು. ಇಂಥ ಪರಿಸ್ಥಿತಿ ಇದೆ. ಸಂವಿಧಾನ ಇದ್ದು, ನಮ್ಗೆ ಇಷ್ಟೆಲ್ಲ ಕಾನೂನುಗಳಿದ್ದು, ಇಷ್ಟೆಲ್ಲ ಜಾಗೃತರಾಗಿದ್ರು ಸಮುದಾಯಗಳು, ಇಷ್ಟೆಲ್ಲ ಇದ್ರೂ ಕೂಡ ನೀವು ನಮ್ಮ ದೇವಸ್ಥಾನದ ಒಳಗಡೆ ಬಿಟ್ಕೊಳ್ತಾ ಇಲ್ಲ. ಇನ್ನ ನಿಮ್ಗೆ ನಿಮ್ಮ ಪರವಾಗಿರೋ ಸಂವಿಧಾನ ಬರ್ಬೇಕಂತೆ. ಅಂದ್ರೆ ಈ ಸಂವಿಧಾನ ಬದಲಾವಣೆ ಬದಲಾಯಿಸ್ಬೇಕು ಅಂತ ಅವ್ರು ಹೇಳುವಂಥದ್ದು. ಈಗಿರೋ ಸಂವಿಧಾನ ಸರಿ ಇಲ್ವಂತೆ, ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ. ಅಂದ್ರೆ ಇವರು ಆರ್ ಎಸ್ ಎಸ್ ಈಗ ಸ್ವಾಮಿ ವಿಶ್ವೇಶ್ವರ ಸ್ವಾಮಿ ಸ್ವಲ್ಪ ರಾಜಕಾರಣಕ್ಕೆ ಬರ್ಬೇಕು. ನೀವು ಕಾವಿ ಹಾಕೊಂಡು ಈ ಮಾತು ಹೇಳೋದಲ್ಲ, ಕಾವಿ ಬೀಜ ಹಾಕ್ಬಿಟ್ಟು ಆರ್ ಎಸ್ ಎಸ್ ಚಡ್ಡಿ ಹಾಕೊಂಡು ಈ ಮಾತು ಹೇಳ್ರಿ, ಆಗ ನಾವು ಚರ್ಚೆಗೆ ಬರ್ತೀವಿ ನಿಮ್ಮ ಜೊತೆ. ಕಾವಿ ಬಟ್ಟೆಗೆ ಅವಮಾನ ಮಾಡ್ತಾ ಇದ್ದಾರೆ ವಿಶ್ವೇಶ್ವರ ತೀರ್ಥ ಪ್ರಸನ್ನ ಸ್ವಾಮಿಗಳು. ಆ ಮಠಾಧಿಪತಿ ಅನ್ನೋ ಹುದ್ದೆ ಇದೆಯಲ್ಲ, ಅದು ಬಹಳ ಘನತೆಯಾದಂಥದ್ದು. ನೀವು ಯಾವುದೋ ಒಂದು ಜಾತಿಗೆ ಒಂದು ಮಠಕ್ಕೆ ಮಠಾಧೀಶರಲ್ಲ. ನೀವು ಮಠಾಧೀಶರು ಅಂತ ಅಂದ್ರೆ ಸಮಾನವಾಗಿ ನೋಡ್ಬೇಕು ಎಲ್ಲಾರನ್ನೂ ಅಂತ. ಸರ್ವರನ್ನ ಸಮಾನವಾಗಿ ಕಾಣುವಂಥದ್ದು ಮಠಾಧಿಪತಿ ಹುದ್ದೆಯ ಪೀಠದ ಉದ್ದೇಶ. ನೀವು ಯಾವುದೋ ಒಂದು ಜಾತಿಗೆ ಸೀಮಿತವಾಗಿ, ಒಂದು ಪಕ್ಷಕ್ಕೆ ಸೀಮಿತವಾಗಿ, ಒಂದು ಸಂಘಟನೆಗೆ ಸೀಮಿತವಾಗಿ ಹೇಳಿಕೆ ಕೊಡ್ತಾ ಇದ್ರಿ. ಅದಕ್ಕೆ ನಾನು ಹೇಳಿದ್ದು, ಕಾವಿ ಬಿಚ್ಚಿ ಆರ್ ಎಸ್ ಎಸ್ನ ಚಡ್ಡಿಯನ್ನು ತೊಟ್ಕೊಂಡು ಬನ್ನಿ, ಚರ್ಚೆ ಮಾಡೋಣ. ಕಾವಿ ಬಿಚ್ಚಾಕಿ ಆಗ ನಿಮ್ಗೆ ಉತ್ತರ ನಾವು ಕೊಡ್ತೀವಿ ಕರೆಕ್ಟಾಗಿ. ಇನ್ಮೇಲಾದ್ರೂ ವಿಶ್ವ ವಿಶ್ವೇಶ್ವರ ಪ್ರಧಾನ ಸ್ವಾಮೀಜಿಗಳು ಸಂವಿಧಾನ ವಿರುದ್ಧ ಮಾತಾಡ್ಕೋಡ್ದು. ಮಾತಾಡಿದ್ರೆ ಅದು ತಕ್ಕ ಬೆಲೆ ತೆರಬೇಕಾಗ್ತದೆ. ನಿಮ್ಮ ಮಠದ ಮುಂದೆ ಬಂದು ಪ್ರತಿಭಟನೆ ಮಾಡ್ಬೇಕಾಗ್ತದೆ ನಿಮ್ಮ ವಿರುದ್ಧ. ಕಪ್ಪು ಬಟ್ಟೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಾಗ್ತದೆ ನಿಮ್ಮ ವಿರುದ್ಧ. ಹುಷಾರ್. ಸೊ ಆ ಕಾರಣಕ್ಕಾಗಿ ನಾವು ಐದನೇ ತಾರೀಕು ಒಂದು ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಂಡಿರುವಂಥದ್ದು. ಇನ್ನು ಅಂದರೆ ಈ ರೀತಿಯ ನಡವಳಿಕೆಗಳನ್ನ ಖಂಡಿಸ್ಲಿಕ್ಕೆ,
ಷಡ್ಯಂತ್ರಗಳನ್ನು ಮಾಡಿ
ಷಡ್ಯಂತ್ರಗಳನ್ನ ಖಂಡಿಸ್ಲಿಕ್ಕೆ. ಯಾಕೆಂದ್ರೆ ಶೋಷಣೆಗೆ ಒಳಗಾದಂಥ ಸಮುದಾಯಗಳು ಇನ್ನೂ ಸಮಾಜದ ಮುಖ್ಯ ವಾಹಿನಿಗೆ ಬಂದಿಲ್ಲ, ಬರಕ್ ಬಿಡ್ತಾ ಇಲ್ಲ ನೀವು. ಸೊ ಆ ಕಾರಣಕ್ಕೆ ಮತ್ತೊಮ್ಮೆ ನಾವು ಒಂದು ಸಂದೇಶವನ್ನ ಹಾಸನದಿಂದಲೇ ಕೊಡಬೇಕು ಅಂತ, ಮೈಸೂರಲ್ಲಿ ಮಾಡಬೇಕು ಅಂತಿತ್ತು ಆಕ್ಚುಲಿ. ಅದನ್ನ ಮೈಸೂರಲ್ಲಿ ಬೇಡ, ಹಾಸನದಲ್ಲೇ ಮಾಡೋಣ ಅಂತೇಳಿ ತೀರ್ಮಾನ ಆಗಿ ಈಗ ಹಾಸನದಲ್ಲಿ ಐದನೇ ತಾರೀಕು ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಹಮ್ಮಿಕೊಂಡಿದ್ದೀವಿ ಮೈಸೂರಿನಲ್ಲಿ. ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ತುಮಕೂರು, ಕೊಡಗು, ಚಾಮರಾಜನಗರ ಇಷ್ಟು ಜಿಲ್ಲೆಗಳ ಸೇರಿದಂಗೆ ಒಂದು ವಿಭಾಗೀಯ ಸಮಾವೇಶ ಇದು. ಆರು ಏಳು ಜಿಲ್ಲೆಗಳನ್ನ ಸೇರಿದಂಗೆ ವಿಭಾ ಸುಮಾರು ನಾವು ಒಂದು ಎರಡು ಲಕ್ಷದ ಮೇಲೆ ಜನ ಸೇರಿಸ್ಬೇಕು ಅಂತೇಳಿ ಅನ್ಕೊಂಡಿದ್ದೀವಿ. ಆರು ಜಿಲ್ಲೆಯಿಂದ ಸೇರಿ ಆರು ಏಳು ಜಿಲ್ಲೆಗಳಿಂದ, ಮೈಸೂರಿಂದನೂ ಒಂದು ಮೈಸೂರು ಜಿಲ್ಲೆಯಿಂದನೂ ಮೈಸೂರು, ಕೊಡಗು, ಚಾಮರಾಜನಗರ ಎಲ್ಲ ಭಾಗದಿಂದ ಹೆಚ್ಚು ಕಡಿಮೆ ಒಂದು ಐವತ್ತು ಅರವತ್ತು ಸಾವಿರ ಜನ ಸೇರಿಸ್ಬೇಕು ಅಂತ ಅನ್ಕೊಂಡಿದ್ದೇವೆ. ಆ ಭಾಗ ಎಲ್ಲ ಸೇರಿದಂಗೆ ಒಂದು ಎರಡು ಎರಡೂವರೆ ಲಕ್ಷ ಜನ ಇನ್ನೊಂದು ರೀತಿ ಸಿದ್ದರಾಮೋತ್ಸವ ಆಗ್ತದೆ ಅಂತ ಅನಿಸ್ತದೆ ನಮಗೆ. ಅಲ್ಲೇ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇದು ಇದು ಒಂದು ತಿಂಗಳಿಂದ ನಡೀತಾ ಇದೆ ಸಿದ್ಧತೆ, ಇದು ಪೂರ್ವ ಸಿದ್ಧತೆ. ಈಗ ನಾವು ಅದನ್ನ ಹಾಸನಕ್ಕೆ ನಿಗದಿ ಮಾಡಿ ಮೊನ್ನೆ ಎಲ್ಲ ಹಾಸನದಲ್ಲೇ ನಡಿಬೇಕು ಅಂತಂದ್ರೆ ಈಗ ಆರು ಏಳು ಜಿಲ್ಲೆಗೆ ಕೇಂದ್ರ ಸ್ಥಾನ ಯಾವುದು ಅಂದ್ರೆ ಹಾಸನ. ಆಗ ಕಾರಣಕ್ಕಾಗಿ ಎಲ್ಲರಿಗೂ ಕೇಂದ್ರ ಸ್ಥಾನ ಇರಲಿ ಅಂತೇಳಿ ಹಾಸನದಲ್ಲಿ ಮಾಡ್ತಾ ಇರುವಂಥದ್ದು. ಟಕ್ಕರ್ ಕೊಡೋದಂತಿಲ್ಲ, ಟಕ್ಕರಿಗೆ ಉಪಚುನಾವಣೆ ಕೊಟ್ಟಾಗಿದೆ ಐದನೇ ಸಮುದಾಯಗಳು. ಚನ್ನಪಟ್ಟಣದಲ್ಲಿ ಚುನಾವಣೆ ಫಲಿತಾಂಶ ಟಕ್ಕರ್ ಕೊಟ್ಟಿದೆ ಬಹಳ ಚೆನ್ನಾಗಿ. ನಾನು ಹೇಳಿದ್ದೆ, ರಾವಣನ ಪ್ರತಿರೂಪ ಕುಮಾರಸ್ವಾಮಿ ಅವರು ಅಂತೇಳಿ ಹಿಂದೆ ಪ್ರತಿ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ನಾನು. ಅಂದರೆ ಈಗ ರಾವಣನ ಸಂಹಾರ ಆಗಿದೆ, ಮತದಾರರು ರಾವಣನ ಸಂಹಾರವನ್ನು ಈ ಉಪಚುನಾವಣೆ ಮೂಲಕ ಮಾಡಿದ್ದಾರೆ. ಅಂದರೆ ಆ ಗಟ್ಟಿಗೊಳಿಸುವಂಥ ಇದೆಯಲ್ಲ, ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವಂಥ ಸಂದೇಶವನ್ನು ಅಲ್ಲಿಂದನೇ ಕೊಡೋಣ ಅಂತ. ಅಂದರೆ ನಮ್ಮ ಬೇಸ್ ನಮ್ಮ ಬೇಸ್ ಅಂತ ಹೇಳ್ತಾರಲ್ವಾ, ಸೊ ಆ ಕಾರಣಕ್ಕಾಗಿ ಅಹಿಂದ ಸಮುದಾಯಗಳನ್ನ ಸಂಘಟಿತ ಮಾಡಬೇಕು ಅಂತಂದ್ರೆ ಎಲ್ಲಿ ನಮಗೆ ಸ್ವಲ್ಪ ಸಂಘಟನೆ ಕಡಿಮೆ ಇದೆ ಅಂತ ಕಡೆ ಸಂಘಟನೆ ಮಾಡಬೇಕು. ಈಗ ಮೈ
ಒಕ್ಕಲಿಗ ಸಮುದಾಯನ ನಿಲ್ಲೋದು ತಮ್ಮ ಹತ್ರ.
ಇಲ್ಲಿ ಯಾವುದೇ ಒಂದು ಸಮುದಾಯದ ವಿರುದ್ಧ ಅಲ್ಲಪ್ಪ ಇದು, ನಾವು ಸಂಘಟನೆ ಆಗಕ್ಕೆ ಮಾಡ್ತಾ ಇರೋದು ಅಲ್ವಾ. ಈಗ ನಾವು ಈಗ ನಾವು ಸಂಘಟನೆ ಆದರೆ ಯಾವುದೋ ಒಂದು ಇದ್ರ ಯಾರ್ದೋ ವಿರುದ್ಧ ಹಂಗೆ ವಿರುದ್ಧ ಇದ್ದಿದ್ರೆ ಅದು ಅದು ಆ ಥರ ಆ ಥರ ಅಲ್ಲ ಅದು. ಯಾವುದೋ ಒಂದು ಸಮುದಾಯ ವಿರುದ್ಧ ನಾವ್ಯಾಕೆ ಹೋಗೋಣ? ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ನಾವು ಸಂಘಟಿತರಾಗಲಿಕ್ಕೆ, ನಾವೆಲ್ಲ ಒಂದಾಗಿರ್ಲಿಕ್ಕೆ ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇರೋದು. ಆಮೇಲೆ ನಮ್ಮ ನಾಯಕತ್ವವನ್ನು ನಾಶ ಮಾಡಕ್ಕೆ ಬರಬೇಡಿ ನೀವು ಅಂತ ಸಂದೇಶ ಕೊಡ್ತಾ ಇರೋವಂಥದ್ದು. ಈಗ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ನಾಶ ಮಾಡಿಬಿಟ್ರೆ ಅಹಿಂದ ಸಮುದಾಯಗಳ ಶಕ್ತಿ ಹೊಟ್ಟೋಗುತ್ತೆ. ಒಬ್ಬ ಪ್ರಶ್ನಾತೀತ ನಾಯಕರು ಅಹಿಂದ ಸಮುದಾಯಗಳು ಸಿದ್ದರಾಮಯ್ಯನವರು, ಅವ್ರ ನಾಯಕತ್ವದಲ್ಲಿ ನಾವೆಲ್ಲ ಹೋಗ್ತಾ ಇದ್ವಿ. ಅವ್ರು ಇದ್ದಾರೆ ಅನ್ನೋ ಒಂದು ಧೈರ್ಯ ನಮಗೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿ ಈ ಸಮುದಾಯಗಳಿಗೆ ಹಿತಾಸಕ್ತಿಯನ್ನು ಕಾಪಾಡ್ತಾ ಇದ್ದಾರೆ ಅವರು. ಸೊ ಅಂಥ ಒಂದು ನಾಯಕತ್ವವನ್ನು ನಾಶ ಮಾಡ್ಲಿಕ್ಕೆ ಕೊಟ್ಟಿದೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ.
ಇಷ್ಟು ಬೆಳವಣಿಗೆಗಳ ಆದ ನಂತರ ಅದು ಮಾಡ್ಬೇಕಂತ ಅನಿಸ್ತಾ ನಿಮ್ಗೆ?
ಹೌದೌದು, ಖಂಡಿತ. ಈಗ ನಾವು ಸಮಾವೇಶಗಳು ಮಾಡೋದು ಏನು ಉದ್ದೇಶಕ್ಕೆ ಅಂತಂದರೆ, ಒಂದು ಸಂಘಟಿತಾತ್ಮ ಸಂಘಟಿತರಾಗಿದ್ದೇವೆ ನಾವು ಅಂತೇಳಿ ಸಂದೇಶ ಕೊಡಲಿಕ್ಕೆ. ಯಾರು ನಮ್ಮನ್ನ ತೇಜೋವಧೆ ಮಾಡ್ಲಿಕ್ಕೆ ಬರ್ತಾರೆ, ನಮ್ಮನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಬರ್ತಾರೆ, ಮತ್ತು ನಮ್ಮ ಸಮಾಜದ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಬಿಡೋದಿಲ್ವೋ, ನಮ್ಮ ಹಕ್ಕುಗಳನ್ನು ಕಿತ್ಕೊಂತಾರಲ್ಲ, ಅವ್ರಿಗೆ ಉತ್ತರ ಕೊಡಬೇಕು. ಈ ಸಮಾವೇಶಗಳು ಆ ಮೂಲಕ ಉತ್ತರ ಕೊಡ್ತದೆ. ಸೊ ಅಕ್ಕ ಈಗ ನೋಡ್ರಿ, ನಾವು ಒಂದು ಮೂರ್ನಾಲ್ಕು ಸಮಾವೇಶಗಳು ಮಾಡ್ದೋ, ಮೂಡ ವಿರುದ್ಧ, ಸಿದ್ದರಾಮಯ್ಯ ವಿರುದ್ಧ ಯಾಗ ಷಡ್ಯಂತ್ರಗಳು ಶುರು ಆಯಿತು. ಆ ಸಮಾವೇಶಗಳ ಜಾಗೃತಿನೇ ಉಪಚುನಾವಣೆಯ ಫಲಿತಾಂಶ. ನಾವು ಡೆಲ್ಲಿ ತನಕ ಹೋಗಿದ್ದೀವಿ ಕೇಂದ್ರ ಸರ್ಕಾರದ ವಿರುದ್ಧ, ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ. ಯಾಕೆ ಕೇಂದ್ರ ಸರ್ಕಾರದ ಡೆಲ್ಲಿ ತನಕ ಹೋದೋ ಅಂತಂದ್ರೆ, ನಾವು ಇಲ್ಲಿಗೂ ಬಂದು ನಿಮ್ಗೆ ಪ್ರಶ್ನೆ ಮಾಡುವಂಥ ತಾಕತ್ ನಮಗಿದೆ ಅಹಿಂದ ಸಮುದಾಯಗಳಿಗೆ ಅಂತ ಹೇಳಲಿಕ್ಕೆ. ಈಗ ನಾನು ಮೈಸೂರು ಕೂತ್ಕೊಂಡು ಮಾಡೋದು ಬೇರೆ, ಬಟ್ ನಾ ಡೆಲ್ಲಿಗೆನೇ ಹೋಗಿ ನಿಮ್ಗೆ ಮೋದಿ ಮೋದಿ ವಿರುದ್ಧ ಮಾತಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ಸಂದೇಶವನ್ನು ಕೊಡ್ತದೆ. ನಮಗೂ ಶಕ್ತಿ ಇದೆ ಸ್ವಾಮಿ ಡೆಲ್ಲಿಗೆ ಬರೋಕ್ಕೆ, ಡೆಲ್ಲಿಗೆ ಬಂದು ನಿಮ್ ನಿಮ್ಮ ವಿರುದ್ಧ ಮಾತಾಡಲಿಕ್ಕೆ, ನಿಮ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ನಮ್ಗೆ ಅಧಿಕಾರ ಇದೆ ಅಂತೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಪ್ರಶ್ನೆ ಮಾಡಲಿಕ್ಕೆ. ಆ ಕಾರಣಕ್ಕಾಗಿ ಡೆಲ್ಲಿಗೆ ಹೋಗಿ ಪ್ರಶ್ನೆ ಮಾಡಿದ್ ಮೋದಿ ಅವ್ರನ್ನ. ಸೊ ಆ ಎಲ್ಲ ಜಾಗೃತಿಗೆ ಸಮಾವೇಶಗಳಿಂದನೇ ಇವತ್ತು ನಮಗೆ ಆ ಫಲಿತಾಂಶ ಬಂದಿಲ್ಲ. ಅಂದ್ರೆ ಅಹಿಂದ ಸಂಘಟನೆಗಳ ಜಾಗೃತಿ ಆಗಿದೆಯಲ್ಲ, ಆ ಜಾಗೃತಿಯನ್ನೇ ಮತದಾರನ ಮೂಲಕ ಪರಿ ಪರಿವರ್ತನೆ ಆಗುವಂಥದ್ದು. ಈಗ ನೋಡಿ, ಒಂದು ಸಮುದಾಯ ಅಂತ ಹೇಳ್ತಾರೆ, ಮುಸ್ಲಿಂ ಸಮುದಾಯದಿಂದ ನಾನು ಸೋತೆ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಯ್ತಪ್ಪ, ನಿಕ್ಕೆ ಬೇಡ, ನಿಮ್ಮ ನಿಮ್ಮ ಸಮುದಾಯ ನಿಮಗೆಲ್ಲ ಎಷ್ಟು ಓಟ್ ಎಷ್ಟು ಓಟಾಗಿ ಬೂತ್ ತೆಗ್ಸಿ ಗೊತ್ತಾಗುತ್ತೆ. ಯಾಕೆ ಇನ್ನೊಂದು ಸಮುದಾಯನ ನೀವು ನಿಷ್ಠುರ ಮಾಡ್ತೀರಿ? ನೀವು ಯಾಕೆ ಒಂದು ಸಮುದಾಯನ ಗುರಿ ಮಾಡ್ತೀರಿ? ನಾನು ಆಗ್ಲೇ ಹೇಳ್ದಂಗೆ ಒಂದು ಎರಡು ಸಮುದಾಯದಿಂದ ರಾಜಕಾರಣ ಮಾಡೋಕ್ಕಾಗೋದಿಲ್ಲ, ಚುನಾವಣೆ ಗೆಲ್ಲಕ್ಕಾಗೋದಿಲ್ಲ. ಎಲ್ಲ ಸಮುದಾಯಗಳು ಬೇಕು. ಒಂದಿಷ್ಟು ಜನಸಂಖ್ಯೆ ಜಾಸ್ತಿ ಇರ್ಬೋದು ಸಮುದಾಯದಲ್ಲಿ ಅಷ್ಟೇ. ಯಾವುದೋ ಒಂದೇ ಒಂದು ಜಾತಿಲಿ ಚುನಾವಣೆ ಗೆದ್ಬಿಡಂಗಿದ್ರೆ ಇವತ್ತು ಸಿದ್ದರಾಮಯ್ಯವರು ಎರಡನೇ ಮುಖ್ಯಮಂತ್ರಿ ಆಕೆ ಆಯ್ತಿರ್ಲಿಲ್ಲ. ಸಿದ್ದರಾಮಯ್ಯನವರು ಸರ್ವ ಜನಾಂಗದ ನಾಯಕರು.
ಉಪಮುಖ್ಯಮಂತ್ರಿಗಳವರೇ, ಈ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಅವರು ಸಪೋರ್ಟ್ ಮಾಡಿದ್ದಾರೆ.
ಹೌದು, ಈಗ ಈಗ ಜೋಡೆತ್ತು ಅಂತ ಕರೆಯೋದು ನಾವು ಈಗ ಕಾಂಗ್ರೆಸ್ಸಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು, ಅವರಿಬ್ಬರ ಕಾಂಬಿನೇಷನ್ ಚೆನ್ನಾಗಿದೆ. ಈಗ ಒಕ್ಕಲಿಗ ಸಮುದಾಯ ಕೂಡ ಕಾಂಗ್ರೆಸ್ ಪರವಾಗಿದೆ. ಈಗ ಸಿಗ್ಗಾವಿ ಸಿಗ್ಗಾವಿನಲ್ಲಿ ಅಲ್ಲಿ ವೀರಶೈವ ಲಿಂಗಾಯತರು ಹೆಚ್ಚಿದ್ದಾರೆ, ಆದರೂ ನಾವು ಚುನಾವಣೆ ಚುನಾವಣೆ ಗೆದ್ದಿದ್ದೀವಿ. ವೀರಶೈವ ಲಿಂಗಾಯತರು ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಪರ್ಸೆಂಟೇಜು ಜಾಸ್ತಿ ಅವ್ರಿಗೆ ಹಾಕಿರ್ಬೋದು, ಆದರೂ ಓಟ್ ಬಂದಿದೆಯಲ್ಲ. ಹಂಗೆ ಎಲ್ಲ ಜಾತಿ ಸಮುದಾಯದ ಮತಗಳು ಇದ್ರ ಮಾತ್ರ ನಾವು ಚುನಾವಣೆ ಗೆಲ್ಲಕ್ಕಾಗೋದು. ನೀವು ಸಾರಾ ಸಗಟಾಗಿ ಮುಸ್ಲಿಮ್ರೇ ಬೇಡ ಅಂದ್ಬಿಟ್ರೆ, ಮುಸ್ಲಿಮ್ನ ಟಾರ್ಗೆಟ್ ಮಾಡಿಬಿಟ್ರೆ, ನೀವು ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿಬಿಟ್ರೆ ಸದ್ಕುತ್ರ ಚನ್ನಪಟ್ಟಣ, ಸಿಗ್ಗಾವಿ. ಸೊ ಆ ಕಾರಣಕ್ಕಾಗಿ ವಕ್ ವಕ್ಫೋರ್ಡ್ ಅಂತ ಹೇಳಿದ್ರು, ವಕ್ ಅಷ್ಟೊಂದು ದೊಡ್ಡ ಇಶ್ಯೂ ಮಾಡಿಬಿಟ್ರು. ಆದರೆ ಇವತ್ತು ಹೆಚ್ಚು ನೋಟಿಸ್ ಕೊಟ್ಟಿರೋದು ಬಿ ಜೆ ಪಿ ಕಾಲದಲ್ಲಿ ಎಸ್ ಆರ್ ಬೊಮ್ಮಾಯಿ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದ ಸಂದರ್ಭದಲ್ಲಿ ನೋಟಿಸ್ಗಳನ್ನ ಕೊಟ್ಟಿರುವಂಥದ್ದು ದಾಖಲೆ ಸಮೇತ ಇವತ್ತು ಬಂದಿದೆ, ಪತ್ರಿಕೆಯಲ್ಲಿ, ಪ್ರಜಾವಾಣಿಲಿ ಬಂದಿದೆ, ಬೇರೆ ಬೇರೆ ಪತ್ರಿಕೆಯಲ್ಲೂ ಬಂದಿದೆ. ಅಪ್ಪ, ಈಗ ಏನು ಉತ್ತರ ಕೊಡ್ತೀರಿ? ನಿಮ್ದು ಬೂಟಾಟಿಕೆತನ ಅಲ್ವಾ ಬಿ ಜೆ ಪಿಯವ್ರದ್ದು? ನಕಲಿ ಹಿಂದುತ್ವವಾದಿಗಳು ಬಿ ಜೆ ಪಿಯವರು, ನಕಲಿ ಹಿಂದುತ್ವವಾದಿಗಳು. ಅವ್ರಿಗೇನಂತಂದ್ರೆ ಅವ್ರು ಚುನಾವಣೆ ಬಂದಾಗ ಏನೇನೋ ವಿಷಯಗಳು ಸಿಕ್ಬಿಡ್ತಾವೆ ಅವ್ರಿಗೆ. ನಾನು ಹೇಳೋಂಥದ್ದು ಮೈಸೂರಿನಿಂದ, ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡ್ಕೊಂಡ್ಬಂದು ನಿಮ್ಮ ಮೂಡ ಸೈಟ್ ವಿರುದ್ಧವಾಗಿ ಬರೀ ಏನು ಹದಿನಾಲ್ಕು ಸೈಟ್, ಅದ್ರಲ್ಲಿ ಏನಿತ್ತು? ಸಿದ್ದರಾಮಯ್ಯ ಪಾತ್ರ ಏನಿದೆ ಅದರಲ್ಲಿ? ಏನ ಕೊಳ್ಳೆ ಹೊಡ್ಕೊಂಡು ಹೋಗ್ಬಿಟ್ಟವ್ರು ಆಸ್ತಿಯಾ? ನೀವೇ ಹೊಡೆದ್ರು ಎಷ್ಟು ಎರಡು ಸಾವಿರ ಕೋಟಿನ ಹೊಡೆದಿದ್ದೀರಿ ಇದರಲ್ಲಿ. ಯಾವುದೋ ಕೋವಿಡ್ ಇದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ವಿಜಯೇಂದ್ರ ಎರಡು ಸಾವಿರ ಕೋಟಿ, ನ್ಯಾಯಮೂರ್ತಿ ಕುನ್ಹಾ ಅವ್ರ ವರದಿ ಬಂದಿದೆ, ಒಂದು ಸಾವಿರದ ಏಳ್ನೂರು ಕೋಟಿ ಮಿಸ್ಲ್ಯಾಪ್ಸ್ ಆಗಿದೆ ಅಂತೇಳಿ, ಲೂಟಿ ಹೊಡೆದಿದ್ದೀರಿ ಅಂತೇಳಿ. ಅದಕ್ಕಿಂತನಾ? ಅದೇನೋ ಒಂದು ಸಿವಿಲ್ ವ್ಯಾಜ್ಯ ಅದು. ಅದ್ರಲ್ಲಿ ಸಿದ್ದರಾಮಯ್ಯವ್ರ ಪಾತ್ರ ಏನಿತ್ತು ಅಂದರೆ ಇವ್ರ ಉದ್ದೇಶ ಏನೋ ಏನೋ ಒಂದು ಸಿಕ್ಬಿಡದೆ ಸಣ್ಣದು ಸಿದ್ದರಾಮಯ್ಯವ್ರನ್ನ ಮುಗಿಸ್ಬಿಡೋಣ ಅಂತ. ಅಂದ್ರೆ ಅವ್ರ ಉದ್ದೇಶ ಏನಂದ್ರೆ ಸಿದ್ದರಾಮಯ್ಯ ನಾಯಕ ಸಿದ್ದರಾಮಯ್ಯನಂತ ನಾಯಕರನ್ನ ಮುಗಿಸ್ಬಿಟ್ರೆ ಇಲ್ಲಿ ಬಿ ಜೆ ಪಿಯವ್ರಿಗೆ ಜೆ ಡಿ ಎಸ್ಗೆ ಈಸಿ ಅಂತ. ಆ ಕಾರಣಕ್ಕೇ ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡಿದರು ವೈಯಕ್ತಿಕವಾಗಿ. ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡಿದರು. ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡಿದ್ರೆ ಕರ್ನಾಟಕ ರಾಜ್ಯದ ಜನ ಸಹಿಸಲ್ಲ, ಅಹಿಂದ ಸಮುದಾಯದ ಜನ ಸಹಿಸಲ್ಲ ಅನ್ನೋ ಉತ್ತರನ ಇವತ್ತು ನಾವು ಕೊಟ್ಟಿದ್ದೀವಿ, ಭಾಳ ದೊಡ್ಡ ಮಟ್ಟಕ್ಕೆ ಕೊಟ್ಟಿದ್ದೀವಿ. ಮುಂದಕ್ಕೂ ಅಷ್ಟೇ, ಇಪ್ಪತ್ತೆಂಟು ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೆಂಟರಿಂದ ಭಾಳ ದೂರ ಇಲ್ಲ, ಇನ್ನೆರಡು ಇನ್ನು ಇಪ್ಪತ್ತೈದಕ್ಕೆ ಬಂದ್ಬಿಟ್ಟಿವಿ ಅಲ್ಲಿ ನಾವು, ಇನ್ನು ಎರಡೇ ವರ್ಷ.
ಹಂಗಾಗಿ B J P J D S ಎಚ್ಚೆತ್ಕೋಬೇಕು. ಎಚ್ಚರಿಕೆ ಗಂಟೆ ನಿಮಗೆ. ಜೆ ಡಿ ಎಸ್ ಬಿಡ್ರಿ, ಈಗ ತೊಂಬತ್ತು ಪರ್ಸೆಂಟು ಮನೆ ಕಂಬಿಟ್ಟಿದ್ದಾರೆ, ವಾಶ್ ಔಟ್ ಆಗೋಯ್ತೀರಿ. ಸೊ ಆ ಕಾರಣಕ್ಕಾಗಿ ಇವೆಲ್ಲನೂ ನಾವು ಈ ಸಮಾವೇಶ ಮಾಡ್ತಿರೋದು ಯಾವ ಸಮುದಾಯದ ವಿರುದ್ಧ, ಯಾರ ವಿರುದ್ಧನೂ ಅಲ್ಲ. ಈ ಸಮುದಾಯ ಈ ಸಮುದಾಯ ಅಹಿಂದ ಸಮಾವೇಶ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯವರ ಸ್ವಾಭಿಮಾನ ಸಮಾವೇಶ ಮಾಡ್ತಿರೋದು. ಸ್ವಾಭಿಮಾನಿಗಳು ನಾವೆಲ್ಲ ಒಟ್ಟಾಗಿ ಸಂಘಟಿತರಾಗಲಿಕ್ಕೆ ಮತ್ತು ನಮ್ಮ ನಾಯಕತ್ವವನ್ನು ನಾಶ ಮಾಡೋಕ್ಕೆ ಏನಾರು ಬಂದರೆ ನಾವು ಸಹಿಸೋದಿಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡಲಿಕ್ಕೆ ಮತ್ತು ಪ್ರಜಾಪ್ರಭುತ್ವವನ್ನು, ಸಾಮಾಜಿಕ ನ್ಯಾಯವನ್ನು ಉಳಿಸ್ಕೊಳ್ಳಿಕ್ಕೆ, ಅದ್ರ ಜೊತೆಗೆ ಜಾತಿ ಜನಗಣತಿ ವರದಿ, ಸಾಮಾಜಿಕ ಶೈಕ್ಷಣಿಕ ವರದಿ ಏನಿದೆ ಆ ವರದಿನೂ ಕೂಡ ಜಾರಿ ಆಗಬೇಕು ಅಂತೇಳಿ ಒತ್ತಾಯ ಮಾಡಿ. ಇದು ಸಮಾವೇಶದ ಉದ್ದೇಶ.
ಈ ರಿಸಲ್ಟ್ಗಿಂತ ಮುಂಚಿತವಾಗಿ ಅಂತ ಹೇಳಿ
ಹಾ, ಅದು ಮೊದಲೇ ಆಗಿದ್ದದು. ರಿಸಲ್ಟ್ಗಿಂತ ಮುಂಚೆನೆ ನಾವು ಸಮಾವೇಶ ಮಾಡಬೇಕು ಅಂತೇಳಿ ಚರ್ಚೆ ಆಗಿತ್ತು. ಈ ರಿಸಲ್ಟ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಮೊದಲೇ ಆಗಿತ್ತು. ಈಗ ಐದನೇ ತಾರೀಕು ಸಮಾವೇಶ, ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಒಂದು ಸಭೆ, ಇಪ್ಪತ್ತೊಂಬತ್ತನೇ ತಾರೀಕು, ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಯತೀಂದ್ರ ಸಾಹೇಬರು ಯತೀಂದ್ರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮೈಸೂರಿನ ಒಂದು ಸಭೆ ಮಾಡಿದ್ವಿ. ಅಲ್ಲಿ ನಾವು ಮೈಸೂರಿಂದ ಯಾವ ಥರ ಆರ್ಗನೈಸ್ ಆಗ್ಬೇಕು, ಜನ ಏನು ಹೋಗ್ಬೇಕು, ಯಾವ ಥರ ಮಾಡಬೇಕು ಅಂತೇಳಿ ಅದೊಂದು ಚರ್ಚೆ ಆಗ್ತದೆ. ನಮ್ಮ ಜೆ ಜೆ ಆನಂದ್ ಅವರು ಮಾತಾಡ್ತಾರೆ.
ನಮ್ಮ ಲೋಕೇಶು, ಬಸವಣ್ಣ, ನಮ್ಮ ಮೊಗಣ್ಣವರೆಲ್ರಿಗೂ ನಮಸ್ಕಾರ. ನಾನು ಜೆ ಜೆ ಆನಂದ್ ಅಂತ. ಈ ಸಮಾವೇಶ ಆಕ್ಚುಲಿ ಏನಂತ ಅಂದರೆ, ರಾಜ್ಯದ ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಒಂದು ಇಡೀ ದೇಶದಲ್ಲಿ ತಿರುಗಿ ನೋಡುವ ಹಾಗೆ ಬಡವ್ರ ಪರ ಇರುವಂಥವ್ರು ಮತ್ತು ಭಾಳ ಹಾನೆಸ್ಟ್ ಆಗಿರುವಂಥವ್ರು. ಅದೆಲ್ಲನೂ ನೀವು ಮಾಧ್ಯಮ ಮಿತ್ರರು ಮತ್ತು ಪಬ್ಲಿಕ್ ಎಲ್ರಿಗೂ ಗೊತ್ತಿದೆ. ಏಕೆಂದರೆ ಯಾರು ಮುಖ್ಯಮಂತ್ರಿಗಳಾದರೆ ಎಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸು, ಇದು ಆ ಮುಖ್ಯಮಂತ್ರಿದು, ಈ ಮುಖ್ಯಮಂತ್ರಿದು, ಇದು ಅಂತ ತೋರಿಸ್ಕೊಂಡು ಓಡಾಡೋದಿರುತ್ತೆ. ಆದರೆ ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವ್ರು ನೋಡ್ತಾ ಇದ್ದೀವಿ. ಅವರು ಈ ಜನಕ್ಕೆ ಈ ಕೆಲಸ ಮಾಡಿದ್ರು, ಈ ಜನಕ್ಕೆ ಈ ಕೆಲಸ ಮಾಡಿದ್ರು, ಬಡವ್ರಿಗೆ ಅನ್ನ ಕೊಟ್ಟರು, ಮತ್ತು ಬಸ್ ಫ್ರೀ ಮಾಡಿದ್ರು, ಹೀಗೆ ಹೇಳ್ತಾರೆ ಹೊರತು ಎಲ್ಲೂ ಕೂಡ ಅವ್ರದ್ದು ಇದು ಅವ್ರ ಸೈಟು, ಇವ್ರ ಸೈಟು, ಅವ್ರ ಮನೆ, ಅವ್ರ ಕಾಂಪ್ಲೆಕ್ಸು ಅಂತ ಈ ಒಂದು ಮೈಸೂರು, ಬ್ಯಾಂಗ್ಳೂರು, ಡೆಲ್ಲಿ ಎಲ್ಲೂ ಕೂಡ ಹೇಳೋದಿಲ್ಲ. ಆದರೆ ರಾಜ್ಯದ ಮುಖ್ಯಮಂತ್ರಿ ಆಗೋ ಗಂಟ ಯಾರೇ ಆದರೂ ಕೂಡ ನಮ್ಮ ಸ್ಟೇಟಲ್ಲಿ ಮಾತಾಡ್ತಿರ್ತಾರೆ. ಪ್ರತಿಯೊಬ್ಬರು ಮಿನಿಸ್ಟರ್ ಆಗಲಿ, ಎಮ್ ಎಲ್ ಎ ಆಗಲಿ, ಯಾರನ್ನಾದರೂ ಸ್ಟೇಟಲ್ಲಿ ಮಾತಾಡ್ತಿರ್ತಾರೆ. ಅವರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಾಗ ಅವ್ರು ತಂದಿದ್ದಂಥ ಕಾರ್ಯಕ್ರಮಗಳೆಲ್ಲ ನೋಡಿ ಇಡೀ ದೇಶನೇ ಮಾತಾಡುತ್ತೆ. ಬೇರೆ ಬೇರೆ ಸ್ಟೇಟಲ್ಲೂ ಕೂಡ, ಓ ಕರ್ನಾಟಕದಲ್ಲಿ ಒಬ್ಬರು ಇದ್ದಾರೆ, ಭಾಳ ಹಾನೆಸ್ಟ್ ಮುಖ್ಯಮಂತ್ರಿ, ಬಡವ್ರ ಪರ ಇದ್ದಾರೆ, ಪಬ್ಲಿಕ್ರ ಪರ ಇದ್ದಾರೆ, ಆ್ಯಂಡ್ ಎಲ್ಲ ಸಮಾಜದಲ್ಲೂ ಕೂಡ ಅವ್ರನ್ನ ಲೈಕ್ ಮಾಡ್ತಾರೆ. ಯಾರು ಹಾನೆಸ್ಟ್ ಇದ್ದಾರೆ, ಯಾರು ಸರಿಗಿದ್ದಾರೆ, ಅದನ್ನು ಲೈಕ್ ಮಾಡ್ತಾರೆ ಅಂತ ಮಾತಾಡ್ತಾರೆ. ತದನಂತರ ಎಕ್ಸ್ಪ್ರೆಸ್ಲಿ ಅವರು ಅಹಿಂದ ಸಮಾವೇ ಅಹಿಂದ ಸಮಾಜಕ್ಕೆ ಸೇರಿರೋದ್ರಿಂದ ನಾವು ಶಿವರಾಮು ಹೀಗೆಲ್ಲ ಅಹಿಂದದವರು ತುಂಬ ತಪ್ಕೊಳಕ್ ಹೋಗ್ತಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಬರೀ ಅಹಿಂದ ಜನಾಂಗಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಇಡೀ ರಾಜ್ಯದ ಎಲ್ಲ ಜನಾಂಗಕ್ಕೆ ಅವರು ಮುಖ್ಯಮಂತ್ರಿ. ತದನಂತರ ಅವರು ಅಪೋಸಿಷನ್ ಲೀಡರ್ ಆಗ್ತಾರೆ. ತದನಂತರ ಅವರು ರಾಜ್ಯದ ಮುಖ್ಯಮಂತ್ರಿ ಎರಡನೇ ಸರಿ ಆಗ್ತಾರೆ. ಎರಡನೇ ಸರಿ ಆದಾಗ ನಿಮ್ಗೆಲ್ಲ ಗೊತ್ತಿದೆ, ಇದು ನಾವೇನು ಹೇಳಬೇಕಾಗಿಲ್ಲ, ಶಿವರಾಮ್ ಅವರು ಬಹಳ ಕೂಲಂಕುಷವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಐದು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡ್ತಾರೆ. ಐದು ಗ್ಯಾರಂಟಿ ಅನೌನ್ಸ್ ಮಾಡಿದಾಗ ಇಮಿಡಿಯೇಟ್ ದೊಡ್ಡ ದೊಡ್ಡ ನಾಯಕರುಗಳು, ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಎಲ್ಲರೂ ಸೊ ಇದು ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಡಿಸ್ಕಷನ್ ಆಗುತ್ತೆ. ಇಡೀ ನೇಷನ್ ವೈಸ್ ಆಗೋದೇ ಇಲ್ಲ, ಇವರು ಗೆಲ್ಲಿಕ್ಕೆ ಮತ್ತೆ ಅಧಿಕಾರ ಹಿಡಿಲಿಕ್ಕೆ ಸುಳ್ಳು ಹೇಳ್ತಾರೆ ಅಂತ ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡ್ತಾರೆ. ಆದ್ರೆ ಜನ ಸಿದ್ದರಾಮಣ್ಣ ಹಾನೆಸ್ಟಿ, ಅವ್ರ ಮಾತು ನಡ್ಕೋತಾರೆ ಅನ್ನೋ ಕಾನ್ಸೆಪ್ಟ್ ಇಂದ ಜನ ಅವ್ರನ್ನ ನೂರ ಮೂವತ್ತೈದು ಸೀಟ್ನ ಕೊಡ್ತಾರೆ. ಸೊ ತುಂಬಾ ಸಾಲಿಡ್ ಆಗಿ ಗೆಲ್ಲಿಸ್ತಾರೆ. ತದನಂತರ ಬಂದ ತಕ್ಷಣ ವಿತಿನ್ ಎ ಡೇ ಅನ್ಸುತ್ತೆ ಐದು ಸ್ಕೀಮನ್ನ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದಾಗ್ಲೂ ಕೂಡ ದೊಡ್ಡ ದೊಡ್ಡ ನಾಯಕರುಗಳು, ಲೀಡರ್ಗಳು, ಬೇರೆ ನಮ್ಮ opposition party B J P and J D S ಎಲ್ಲ ಸುಮ್ಮನೆ ಪೇಪರ್ ಹೇಳಿದ್ದಾರೆ, ಪ್ರಾಕ್ಟಿಕಲಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ, ವೇರ್ is ಮನಿ ಅಂತ ಕ್ವಶನ್ ಮಾಡ್ತಾರೆ. ಸೊ ಇದು ನಿಮ್ಗೆಲ್ಲ ಗೊತ್ತಿದೆ, ನಾನು ಹೇಳೋದಕ್ಕಿಂತ ನಾನು ಜಸ್ಟ್ ರಿವ್ಯೂ ಮಾಡ್ತಿದ್ದೀನಿ ಅಷ್ಟೇ. ಆಗ ಐದು ಸ್ಕೀಮ್ನು ಕೂಡ ಬಹಳ ಸಕ್ಸಸ್ಸಬಲ್ ಆಗಿ ಮಾಡ್ತಾರೆ. ಈಗ ಬಸ್ಸಲ್ಲಿ ಓಡಾಡ್ತಾರೆ, ಬರೀ ಅಹಿಂದ ಹೆಣ್ಮಕ್ಳೇನು ಓಡಾಡಲ್ಲ, ಇಡೀ ಎಲ್ಲಾ ಸಮಾಜದ ರಿಚ್ಚು, ಪೂರು, ಬಡವರು ಎಲ್ಲರೂ ಕೂಡ ಬಸ್ಸಲ್ಲಿ ಫ್ರೀ ಓಡಾಡ್ತಾರೆ. ಸೊ ಅವರು ಬಹಳ ಸಂತೋಷವಾಗೂ ಇದ್ದಾರೆ. ಪ್ರತಿ ಎಲ್ಲ ಹೈಯರ್ ಕಮ್ಯುನಿಟಿ, ಲೋವರ್ ಕಮ್ಯುನಿಟಿ, ಎಲ್ಲ ಸಮಾಜದ ಹೆಣ್ಮಕ್ಳುಗಳು ಸಿದ್ದರಾಮಣ್ಣ ಹೆಸರಲ್ಲಿ ದೇವ್ರ ಪೂಜೆ ಮಾಡ್ತಾರೆ ಅಂತ ಮಾನ್ಯ ಧರ್ಮಸ್ಥಳದ ಮುಖ್ಯಸ್ಥರು ಹೇಳ್ತಾರೆ. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಹೊಟ್ಟೆ ಉರಿಗೋಸ್ಕರ ಸೊ ದೇಶದ ಪ್ರಧಾನಮಂತ್ರಿಗಳು ಮತ್ತೆ ಇತರೆಯರು ಸೇರಿ ಅವ್ರ ಮೇಲೆ ಏನಾದ್ರು ಕೊಂದು ತರಬೇಕು ಅಂತ ಆ ತಾಯಿ ಅಮ್ಮನವರು, ಚ- ಪಾರ್ವತಮ್ಮನವರು ಮನೆಯಿಂದ ಹೊರಗಡೆನೆ ಬಂದಿರೋದಿಲ್ಲ. ಸೊ ಅವ್ರ ಅಣ್ಣ ಕೊಟ್ಟಿದ್ದಂಥ ಜಮೀನನ್ನ ಸೊ ಮೂಡಾದವರು, ಸೊ ನಿಮ್ಮ ಮೊನ್ನೆ ನಟೇಶ್ ಅಂತ ಒಬ್ರು ಕಮಿಷನರ್ ಹೇಳಿದ್ದಾರೆ, suppose to be I A S officer ಹೇಳಿದ್ದಾರೆ, ಅದೆಷ್ಟು ಕ್ಲಿಯರ್ ಆಗಿದೆ ಹೇಗಿದೆ ಅಂತ ಹೇಳಿದ್ದಾರೆ. ಅವ್ರ ಅಣ್ಣ ಕೊಟ್ಟಿದ್ದಾರೆ, ಅದಕ್ಕೆ ಅದೇನು ಪೊಲಿಟಿಷಿಯನ್ ಕೊಟ್ಟಿಲ್ಲ ಜಾಗನ, I A S officers, K A S officers ಎಲ್ಲ ಸ್ಕ್ರೂಟ್ನಿ ಮಾಡಿ ಮೂಡ ಮೀಟಿಂಗಲ್ಲಿ ಹದಿನಾಲ್ಕು ನಿವೇಶನಗಳನ್ನ ಅವರು ಕೊಟ್ಟಿದ್ದಾರೆ. ಅದನ್ನ ಏನೋ ಕೊಂಗ್ ತೆಗ್ದು ಅದೇ ರೀತಿ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಸಾವಿರಾರು ಸೈಟನ್ನ fifty percent without document, with document ಎಲ್ಲ ಹಂಚಿದ್ದಾರೆ.
ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ದೇಶಾದ್ಯಂತ ಮಾತಾಡ್ತಾರೆ. ಅವರನ್ನ ಈ ಹತ್ತು ವರ್ಷ ಕಂಪ್ಲೀಟ್ ಮಾಡಿದ್ರೆ ಥ್ರೂಔಟ್ ಕಂಟ್ರಿ ವರ್ಲ್ಡಲ್ಲೇ ಮಾತಾಡ್ತಾರೆ ಅವ್ರ ವಿಷಯನ. ಬಡ ಮಕ್ಕಳಿಗೆ ಬಸ್ ಫ್ರೀ ಕೊಡೋದು, ಊಟ ಇಲ್ಲದೆ ಇರೋರ್ಗೆ ಅನ್ನ ಕೊಡೋದು, ಸೊ ಮತ್ತೆ ಹಾಗೆ ಈ ಎಲ್ಲ ಶಕ್ತಿ ಯೋಜನೆ, ಮತ್ತೆ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗದೆ ಇದ್ರೆ ಸ್ಟೈಫಂಡ್ ಕೊಡೋದು, ಇದೆಲ್ಲನೂ ಯಾರು ಮಾಡೋಕ್ಕಾಗಲ್ಲ ಅಂತ. If you gone to small small countries ಕೂಡ ಆ ಕಂಟ್ರೀಸಲ್ಲಿ ಈ ಇಶ್ಯೂಸು ಚರ್ಚೆ ಆಗುತ್ತೆ. ಸೊ ನೀವು ಬೇಕಿದ್ರೆ ಹೋಗಿ ನೋಡ್ಬೋದು. ಇದೇ ರೀತಿ ಮುಂದುವರೆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸೊ ನಮ್ಮ ದೇಶದಲ್ಲೇ ಕೂಡ ನಂಬರ್ ಒನ್ನು ಆಗ್ಬೋದು, ಕಾಂಗ್ರೆಸ್ಸು ಫ್ಯೂಚರು ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ನು ಮಾಡ್ಬಿಡ್ಬೋದು ಅನ್ನೋ ಕಾನ್ಸೆಪ್ಟ್ ಬಂದು ಸುಳ್ಳು ಸುಳ್ಳು ಹೇಳ್ಕೊಂಡು ಒಂದು ಮೂಡ ಅದನ್ನ ಗೊಂದಲ ತಂದು ದೊಡ್ಡ ಇಶ್ಯೂಸ್ ಮಾಡ್ತಾರೆ. ಆ ಇಶ್ಯೂಸ್ ಮಾಡಿದಾಗ ಜನಗಳಿಗೆ ಬಹಳ ಇರಿಟೇಷನ್ ಆಗುತ್ತೆ. ಎಲ್ಲ ಕಮ್ಯುನಿಟಿಯವ್ರಿಗೆ ಸಿದ್ದರಾಮಯ್ಯನವ್ರು ಏನು ಹಾನೆಸ್ಟ್ ಇದ್ದಾರೆ, ಅವ್ರು ಮಾತಾಡಿದ್ದು ಹೆಂಗ್ ನಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಸೊ ಉಪಚುನಾವಣೆಗಳು ಬರುತ್ತೆ. ಆ ಉಪಚುನಾವಣೆಯಲ್ಲಿ ನಾವು ಗೆಲ್ಲೋದೇ ಇಲ್ಲ ಅಂತಲೂ ಕೂಡ ಆರ್ಗ್ಯುಮೆಂಟ್ ಮಾಡ್ತಾರೆ. ಆದ್ರೆ ಬಹಳ ಸಾಲಿಡ್ ಆಗಿ ರಾಜ್ಯದಲ್ಲಿ ಎರಡು ಎರಡು ಜನ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸ್ತಾರೆ. ರಾಜ್ಯದಲ್ಲಿ ಎರಡು ಜನಗಳು ಮುಖ್ಯಮಂತ್ರಿಗಳಿರ್ತಾರೆ, ಆ ಮುಖ್ಯಮಂತ್ರಿಗಳ ಮಕ್ಕಳನ್ನ ಜನ ಸೋಲಿಸ್ತಾರೆ. ಬೇರೆ ಜನರಲ್ ಆಗಿ ನಮ್ಮ ಶಿವರಾಮ್ ಅಂತವ್ರನ್ನ ಆರ್ಡಿನರಿ ಪರ್ಸನ್ಸ್ ಅನ್ನ ಒಬ್ರು ಮಾತ್ರ ಮಿನಿಸ್ಟರ್ ಆಗಿರ್ತಾರೆ ನಮ್ಮ ಚನ್ನಪಟ್ಟಣದವರು, ಸಿ ಇನ್ನು ಅದು ಅವ್ರ ಪಾರ್ಟಿಯಿಂದ ಬಂದಿರ್ತಾರೆ, ಇನ್ನಿಬ್ರು ಆರ್ಡಿನರಿ ಪರ್ಸನ್ಸ್ ಅನ್ನ ಗೆಲ್ಲಿಸ್ತಾರೆ. ಆಗ ಜನ ಎಷ್ಟು ರಿಯಾಕ್ಟ್ ಮಾಡಿದ್ದಾರೆ, ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಸೊ ಇದೇ ರೀತಿ ಕಂಟಿನ್ಯೂ ಆದ್ರೆ ಫ್ಯೂಚರ್ ಟ್ವೆಂಟಿ ಏಯ್ಟು ಮುಂದಿನ ಎಲೆಕ್ಷನ್ ಕೂಡ ನಮ್ಮ ಕಾಂಗ್ರೆಸ್ ಬರುತ್ತೆ, ಮಾನ್ಯ ಮುಖ್ಯಮಂತ್ರಿಗಳು ಸಾಲಿಡ್ ಆಗ್ತಾರೆ ಅನ್ನೋದು ನಮಗೆಲ್ಲ ಅರಿವಾಗಿದೆ. ಹಾಗಾಗಿ ನಾವೆಲ್ಲ ಒಂದು ಒಟ್ಟು ಸೇರಿ ಎಲ್ಲ ಜನದವರು, ಅದರಲ್ಲಿ ಹೆಚ್ಚಿಗೆ ಅಹಿಂದ ವರ್ಗದವರು ಹಾಸನದಲ್ಲಿ ಐದನೇ ತಾರೀಕು ಒಂದು ಸ್ವಾಭಿಮಾನಿ ಸಮಾವೇಶ ಮಾಡಬೇಕು, ಇಂಥ ಇಶ್ಯೂಸ್ಗಳೆಲ್ಲ ಚರ್ಚೆ ಮಾಡಬೇಕು ಅಂತ ಡಿಸ್ಕಷನ್ ಆಗಿದೆ. ಹಾಸನಲ್ಲಿ ಲಕ್ಷಾಂತರ ಜನ ಸೇರಿ ಈ ಇಶ್ಯೂಸು ಡಿಸ್ಕಷನ್ ಆಗುತ್ತೆ, ಈ ಸಭೆ ತುಂಬ ಯಶಸ್ಸಾಗುತ್ತೆ ಅಂತ ಹೇಳಿ ತಾವೆಲ್ಲ ಇಲ್ಲಿ ಅಸೆಂಬಲ್ ಆಗಿ ನಮ್ಮನ್ನು ಇಷ್ಟೊತ್ತು ಮಾತಾಡಲಿಕ್ಕೆ ಮತ್ತೆ ನಮ್ಮ ಶಿವರಾಮ್ ಅವರು ಆರ್ಗನೈಸ್ ಮಾಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. Thank you.